A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಕಟಣೆಯ ಕೃಪೆಗಾಗಿ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಮೊದಲ ಬಾರಿಗೆ ಜಿಲ್ಲಾ ಆಸ್ಪತ್ರೆಯ ವಿಜಯಪುರದಲ್ಲಿ ಮೊಳಕಾಲು ಮತ್ತು ಚಪ್ಪೆಯ ಎಲುಬು ಮರು ಜೋಡಣೆ ಶಸ್ತ್ರಚಿಕಿತ್ಸೆಯನ್ನ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶಿವಾನಂದ್ ಮಾಸ್ತಿಹಳ್ಳಿಯವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಈ ಶಸ್ತ್ರಚಿಕಿತ್ಸೆಯನ್ನ ಬೆಳಗಾವಿಯ ವೈದ್ಯಕೀಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸತೀಶ್ ನೇಸರಿ ಇವರ ನೇತೃತ್ವದಲ್ಲಿ ಜಿಲ್ಲಾ ಆಸ್ಪತ್ರೆಯ ಎಲುಬು ಕೀಲುಗಳ ವೈದ್ಯರಾದ Doctor S Nagata, Doctor SV Havinal, Doctor Jilan Basha, Doctor Anand Metri ಹಾಗೂ ಅರವಳಿಕೆಯ ತಜ್ಞರಾದ ಡಾಕ್ಟರ್ ಸಂದೀಪ್ ಸಜ್ಜನ್, ಮಹಾಶಸ್ತ್ರಚಿಕಿತ್ಸೆಯ ವಿಭಾಗದ ಉಸ್ತುವಾರಿಗಳಾದ ಶ್ರೀಮತಿ ಕಾಶಿಬಾಯಿ ಬಡಗೇರ್, ಶ್ರೀಮತಿ ಕಸ್ತೂರಿ ನಡುವಿನ್ಮಣಿ, ಶ್ರೀಮತಿ ಸುಮಿತ್ರಾ ರಾಮಕೃಷ್ಣ ಮತ್ತು ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗ ಈ ಶಸ್ತ್ರಚಿಕಿತ್ಸೆಯ ಹಿಂದೆ ಶ್ರಮ ವಹಿಸಿದ್ದಾರೆ. ಸ್ಥಳೀಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದು ರಾಠೋಡ್, ಎಬಿಎಆರ್ಕೆ ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ಎಜಿ ಬಿರಾದಾರ್, ಎಲ್ಲ ಸಂಯೋಜಕರಾದ ಡಾಕ್ಟರ್ ಸತೀಶ್ ಶಿರೋಳ್ ಹಾಗೂ ಸಿಬ್ಬಂದಿ ಸಹಕಾರ ನೀಡಿದ್ದಾರೆ. ಈ ಶಸ್ತ್ರಚಿಕಿತ್ಸೆಯ ಖಾಸಗಿ ಆಸ್ಪತ್ರೆಗಳಲ್ಲಿ ಅಂದಾಜು 2 ಲಕ್ಷ ರುಗಳವರೆಗೆ ವೆಚ್ಚವಾಗುತ್ತದೆ. ಇಂತಹ ಕಠಿಣ ಶಸ್ತ್ರಚಿಕಿತ್ಸೆಯನ್ನ ಜಿಲ್ಲಾ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಯವರು ಮಾಡಿದ್ದಾರೆ. ಇಂತಹ ಶಸ್ತ್ರಚಿಕಿತ್ಸೆಯನ್ನು ಇನ್ನು ಮುಂದೆ ನಿರಂತರವಾಗಿ ಮಾಡಲು ವಿಜಯಪುರ ಜಿಲ್ಲಾ ಆಸ್ಪತ್ರೆಯನ್ನು ರಾಜ್ಯದ ಇಲಾಖೆಯ ಅತ್ಯುನ್ನತ ಸಮಿತಿ ಆಯ್ಕೆ ಮಾಡಿದ್ದು, ಇದರ ಸದುಪಯೋಗವನ್ನು ಪಡೆಯಲು ಹಾಗೂ ಎರಡನೇ ಅಭಿಪ್ರಾಯಕ್ಕಾಗಿ ಸಂಧಿವಾತ, ವಯಸ್ಸಿನ ಸಂಬಂಧಿಸಿದ ಕೀಲುಗಳ ಕ್ಷೀಣತೆ, ಗಾಯಗಳ ಹರಡುವಿಕೆಯಿಂದ ಮೊಳಕಾಲು ಚಪ್ಪೆಯ ಕೀಲು ಬದಲಿಗಾಗಿ 1800 4255 8330 1455 ಸಹಾಯವಾಣಿಯನ್ನ ಆರಂಭಿಸಿದ್ದಾರೆ. ಶಸ್ತ್ರಚಿಕಿತ್ಸೆ ಯಶಸ್ವಿಗೊಳಿಸಿದ ಸಿಬ್ಬಂದಿಗಳಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳಾದ ಮಾನ್ಯ ಟಿಬು ಬಾಲನ್ ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶಿವಾನಂದ್ ಮಾಸ್ತಿಹಳ್ಳಿಯವರು ಅಭಿನಂದಿಸಿದ್ದಾರೆ.
सब डॉक्टरों को सलाम अलैकुम, नमस्ते। सरकार दवाखाने में आया था साहब इलाज कर लेने। और सर का ऑपरेशन तो ये हुए, एक 2-3 साल से पाँव दर्द होता मेरा। 2-3 साल से पाँव दर्द होता, यहाँ बाहर वो दिखाने लग रहा था, 2 लाख का 2.5 लाख मांगने लगे थे। मेरे पास गरीब, मैं रात खाने वाला, मेरे पास नहीं थे। बाद में सरकार वालों ने कहा आपको दिखा लिया, ऐसा ऐसा जिलानी सर और मुख्तार सर और तीन चार सर हैं। तो सर आए तो जनरल सर्जन ने क्या बोले, करेंगे, देखेंगे, ऊपर उठाएंगे, करते हैं, मगर ग्रुप में से बात करें सर। करने को एक 8 दिन अंदर कर दिए, डिस्चार्ज कर दिए। दूसरे बार भी 8 दिन भी बुलाए, एक महीना 15 दिन फिर बाद में बेंगलुरु से उनके बात करते हैं, मैं बोल को ऑपरेशन तो करे सर। अब आराम है सब। आ रहा सर, अल्हम्दुलिल्लाह सब।
क्या नाम तुम्हारा?
नबी रसूल।
कौन से गाँव से?
बीजापुर से।
ಜಿಲ್ಲಾ ಬಿಜಾಪುರ. ನನಗೆ ಆರಾಮಿದ್ದಿದ್ದಲ್ಲ.
ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ನಮ್ಮ ಆಸ್ಪತ್ರೆ ಇವತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ನಾವು ಸಂಪೂರ್ಣವಾಗಿ ನಮ್ಮ ಈ ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಾಡಿದೀವಿ. ಈ ಆಸ್ಪತ್ರೆ ಈ ಶಸ್ತ್ರಚಿಕಿತ್ಸೆ ಬಹಳ ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆ. ಕನಿಷ್ಠ ಒಂದು ಪೇಷಂಟ್ 3ರಿಂದ 4 ತಾಸುವರೆಗೆ ಆಪರೇಷನ್ ಮಾಡಬೇಕಾಗುತ್ತೆ. ನಮ್ಮ ಡಾಕ್ಟರ್ ಸತೀಶ್ ಮೇಸ್ತ್ರಿ ಇವರ ಮೆಂಟರ್ ಶಸ್ತ್ರಚಿಕಿತ್ಸಕರು ಬಿಮ್ಸ್ ಬೆಳಗಾವಿ ಇವರ ಒಂದು ನೇತೃತ್ವದಲ್ಲಿ ನಮ್ಮ ಆರ್ಥೋಪೆಡಿಕ್ ಸರ್ಜನ್ ಆದ ಡಾಕ್ಟರ್ ಅವಿನಾಶ್, ಡಾಕ್ಟರ್ ಜಿಲಾನಿ, ಡಾಕ್ಟರ್ ಆನಂದ್ ಮೇತ್ರಿ, ಡಾಕ್ಟರ್ ನಾಗ್ಟಾನ್ ಹಾಗೂ ಅರವಳಿಕೆ ತಜ್ಞನಾದ ಡಾಕ್ಟರ್ ಸಂದೀಪ್ ಸಜ್ಜನ್ ಇವ್ರ ಜೊತೆ ಸೇರಿ ಒಂದು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ. ಚಿಕಿತ್ಸೆ ಮಾಡಿ 5 ದಿನ ಆಯ್ತು. ಈಗ ಸಂಪೂರ್ಣವಾಗಿ ಇಬ್ಬರು ರೋಗಿಗಳು, ಒಬ್ಬ ಗುರಪ್ಪ 72 ವರ್ಷ, ಇನ್ನೊಬ್ಬ ನಬಿರುಸು ಅವನ 32 ವರ್ಷ, ಸಂಪೂರ್ಣವಾಗಿ ಎದ್ದು ನಿಂತು ನಡೀತಾ ಇದ್ದಾರೆ. ಇದೇ ಬಹಳ ಸಂತೋಷ ಅನಿಸ್ತದ. ಈ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳಿಗೆ, ಶುಶ್ರೂಷ ಅಧಿಕಾರಿಗಳಿಗೆ, ಕ್ಲಾಸ್ ಡಿ ಹಾಗೂ ನಾನ್ ಕ್ಲಿನಿಕಲ್ ಸ್ಟಾಫ್ಗಳಿಗೆ ಹಾಗೂ ಎಲ್ಲ ಸಪೋರ್ಟಿಂಗ್ ಸ್ಟಾಫ್ಗಳಿಗೆ, ಪ್ರತಿಯೊಬ್ಬರು ಓಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನರ್ಸಿಂಗ್ ಅಧಿಕಾರಿಗಳು ಯಶಸ್ವಿಯಾಗಿ ಈ ಶಸ್ತ್ರಚಿಕಿತ್ಸೆ ನಡೆಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇದು ಫಸ್ಟ್ ಸರ್ ತೆಗೆದಂತ?
ಫಸ್ಟ್ ಟೈಮ್ ಆಪರೇಷನ್ ಈ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ.
ಪ್ರೈವೇಟ್ ಹಾಸ್ಪಿಟಲ್ ಒಳಗೆ ಎಷ್ಟು ಖರ್ಚು ಬರುತ್ತೆ?
ಪ್ರೈವೇಟ್ ನಲ್ಲಿ ಮಾಡಿದ್ರೆ ಕನಿಷ್ಠ 2ರಿಂದ 3 ಲಕ್ಷವರೆಗೆ ಖರ್ಚಾಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಈ ಶಸ್ತ್ರಚಿಕಿತ್ಸೆ ನಿರ್ವಹಿಸ್ತಾರೆ. ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ.
ಮಕ್ಕೊಂಡೇ ಇಲ್ಲ, ಒಟ್ಟ
ಮಲ್ಗೇ ಇಲ್ರಿ.
ಹಂಗ ಇರ್ತಿದ್ರಿ ನೀವು?
ಮಲಗಿಲ್ಲ. ಎಲ್ಲಿ ತೋರಿಸಿನೂ ತೋರಿಸಿಲ್ಲ, ಏನೂ ಇಲ್ಲ.
ತ್ರಾಸ ಆಗ್ತದೆ ನಡ್ಯಾಕ?
ಇವರು ಗಳೆ ಹೊಡಿತಿದ್ದೆವು.
ಹಾಂ, ಹಾಗಾದ್ರೆ ಆಪರೇಷನ್ ಮಾಡ್ಕೊಂತ ಯಾರು ಹೇಳಿದ್ರಿ ಈಗ?
ಈಗ ತ್ರಾಸ ಆಗಕತ್ತ.
ಇಲ್ರಿ ಸರ್, ಎಲ್ಲಂದ್ರೆ ಬಾಡಿ ಪಾರ್ಟ್ಸ್ ನರಗಳೆಲ್ಲ ಉಬ್ಬಕ್ ಸ್ಟಾರ್ಟ್ ಆಗಿ ಬಂದಿತ್ತು
ಎಷ್ಟು ದಿವಸ ಆಯ್ತು ತ್ರಾಸ ಆಗತ್ತೆ?
ಈಗ 6 ತಿಂಗಳಾಗ ಬಡಿ ಹಿಡಿದ್ರಿ, 6 ತಿಂಗಳಾಗ ಬಡಿ.
ಅದರಿಂದ.
ಅವು ಹಿಂಗೆ ಗಳೆ ಹೊಡಿತಿದ್ದಿಲ್ಲ. ಎರಡು ಎತ್ತಿನ ಹೊಲ ಹಿಂದೆ ಕೂತಿತ್ತು ಹರಿತಿತ್ತು.
ಈಗ ಅಷ್ಟು ಜೋರ್ ಕೆಲಸ.
ಸರ್, ಬಿಲ್ಡಿಂಗ್ ಮೇಲೆ ಬಿದ್ದಿದ್ದೆ ಸರ್. ಅವಾಗ ಮತ್ತೆ ಕೆಲಸ ಮಾಡಂದ್ರೆ ಒಂದು ವರ್ಷ ಆಯ್ತು ಮೇಲೆ ಐತೆ ಸರ್. ಒಂದು ವರ್ಷ ಆಯ್ತು.
ಓಕೆ,
ಎಲ್ಲ ನಾನು ಸರ್ ನಮ್ಗೆ ಇವ್ರು ಸರ್ ಎಲ್ಲ ಕೊಡ್ತಾರೆ ಸರ್, ಎಲ್ಲ ಚಲೋ.
ಮಾಡಿದ್ರಿ ಹೌದ್ರಿ ಅಜ್ಜ? ನೀವು ಹೊರಗಡೆ ಬಂದು ಎಷ್ಟು ಖರ್ಚಾಗ್ತೈತೆ ಹೇಳ್ರಿ ನೋಡು. ಎಷ್ಟು ಕಂಡ ಬೈ ಎಷ್ಟು ಆಗ್ತೈತೆ ಹೇಳ್ರಿ. 4 ಲಕ್ಷ ರೂಪಾಯಿ ಖರ್ಚಿದ್ವಿ ಒಂದು ಆಪರೇಷನ್ ಇಲ್ಲಿ. ಈ ಚಪ್ಪಿ ಎಲ್ಲ ಚೇಂಜ್ ಮಾಡಕ್ ಹೊರಗೆ ಗೊತ್ತಿಲ್ಲ ನಿಮ್ಗೆ? ಚಪ್ಪಿ ತೆಗೆದು
ಸರ್, ಇನ್ನೊಮ್ಮೆ ಕೈ ಕೊಡಿ, ಇನ್ನೊಮ್ಮೆ ಕೈ ಕೊಡಿ.
ಹುಬ್ಳಿ, ಧಾರವಾಡ, ಬೆಂಗಳೂರು ಇಂತೆಲ್ಲ ಮಾಡ್ತಾರ. ಇಲ್ಲಿ
ಮಕ್ಕೊಂಡೇ ಇಲ್ಲ, ಒಟ್ಟ
ಮಲ್ಗೇ ಇಲ್ರಿ.
ಹಂಗ ಇರ್ತಿದ್ರಿ ನೀವು?
ಮಲಗಿಲ್ಲ. ಎಲ್ಲಿ ತೋರಿಸಿನೂ ತೋರಿಸಿಲ್ಲ, ಏನೂ ಇಲ್ಲ.
ತ್ರಾಸ ಆಗ್ತದೆ ನಡ್ಯಾಕ?
ಇವರು ಗಳೆ ಹೊಡಿತಿದ್ದೆವು.
ಹಾಂ, ಹಾಗಾದ್ರೆ ಆಪರೇಷನ್ ಮಾಡ್ಕೊಂತ ಯಾರು ಹೇಳಿದ್ರಿ ಈಗ?
ಈಗ ತ್ರಾಸ ಆಗಕತ್ತ.
ಇಲ್ರಿ ಸರ್, ಎಲ್ಲಂದ್ರೆ ಬಾಡಿ ಪಾರ್ಟ್ಸ್ ನರಗಳೆಲ್ಲ ಉಬ್ಬಕ್ ಸ್ಟಾರ್ಟ್ ಆಗಿ ಬಂದಿತ್ತು
ಎಷ್ಟು ದಿವಸ ಆಯ್ತು ತ್ರಾಸ ಆಗತ್ತೆ?
ಈಗ 6 ತಿಂಗಳಾಗ ಬಡಿ ಹಿಡಿದ್ರಿ, 6 ತಿಂಗಳಾಗ ಬಡಿ.
ಅದರಿಂದ.
ಅವು ಹಿಂಗೆ ಗಳೆ ಹೊಡಿತಿದ್ದಿಲ್ಲ. ಎರಡು ಎತ್ತಿನ ಹೊಲ ಹಿಂದೆ ಕೂತಿತ್ತು ಹರಿತಿತ್ತು.
ಈಗ ಅಷ್ಟು ಜೋರ್ ಕೆಲಸ.
ಸರ್, ಬಿಲ್ಡಿಂಗ್ ಮೇಲೆ ಬಿದ್ದಿದ್ದೆ ಸರ್. ಅವಾಗ ಮತ್ತೆ ಕೆಲಸ ಮಾಡಂದ್ರೆ ಒಂದು ವರ್ಷ ಆಯ್ತು ಮೇಲೆ ಐತೆ ಸರ್. ಒಂದು ವರ್ಷ ಆಯ್ತು.
ಓಕೆ, ಮಾಡಿದ್ರಿ ಹೌದ್ರಿ ಅಜ್ಜ?
ಎಲ್ಲ ನಾನು ಸರ್ ನಮ್ಗೆ ಇವ್ರು ಸರ್ ಎಲ್ಲ ಕೊಡ್ತಾರೆ ಸರ್, ಎಲ್ಲ ಚಲೋ.
ನೀವು ಹೊರಗಡೆ ಬಂದು ಎಷ್ಟು ಖರ್ಚಾಗ್ತೈತೆ ಹೇಳ್ರಿ ನೋಡು. ಎಷ್ಟು ಕಂಡ ಬೈ ಎಷ್ಟು ಆಗ್ತೈತೆ ಹೇಳ್ರಿ. 4 ಲಕ್ಷ ರೂಪಾಯಿ ಖರ್ಚಿದ್ವಿ ಒಂದು ಆಪರೇಷನ್ ಇಲ್ಲಿ. ಈ ಚಪ್ಪಿ ಎಲ್ಲ ಚೇಂಜ್ ಮಾಡಕ್ ಹೊರಗೆ ಗೊತ್ತಿಲ್ಲ ನಿಮ್ಗೆ? ಚಪ್ಪಿ ತೆಗೆದು ಹುಬ್ಳಿ, ಧಾರವಾಡ, ಬೆಂಗಳೂರು ಇಂತೆಲ್ಲ ಮಾಡ್ತಾರ.
ಸರ್, ಇನ್ನೊಮ್ಮೆ ಕೈ ಕೊಡಿ, ಇನ್ನೊಮ್ಮೆ ಕೈ ಕೊಡಿ.
ಇಲ್ಲಿ.